ನನ್ನ ಸ್ವಂತ ಆಸ್ತಿ ಒಳಗೆ ಒಂದು ಚಿತಾಗಾರ ನಿರ್ಮಾಣ ಮಾಡ್ಯಾರ ರೀ.
ಹಾಂ.
ವೇಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ ಜಮೀನು ಅದ ನಂದು. ಸರ್ವೆ ನಂಬರ್ ಮುನ್ನೂರ ತೊಂಬತ್ತೊಂದು, ಮೂರು ಹದಿಮೂರು ಎಕರೆ ಹದಿನಾಲ್ಕು ಗುಂಟೆ ನನ್ನ ಸ್ವಂತ ಜಮೀನು ಅದ. ನನ್ನ ಒಪ್ಪಿಗೆ ಇಲ್ಲದೆ, ನನ್ನ ಅಣ್ಣ ತಮ್ಮ ಒಪ್ಪಿಗೆ ಇಲ್ಲದೆ ಚಿತಾಗಾರ ನಿರ್ಮಾಣ ಮಾಡ್ಯಾರ. ಈಗ ಅದು ಸುಮಾರು ಎರಡು ವರ್ಷದಿಂದ ನಾನು ದೂರು ಕೊಟ್ಟು ತಿರ್ಗಾಡ್ಲತ್ತೀನಿ.
ಹ್ಞೂ
ಇಲ್ಲಿವರೆಗೆ ಯಾವುದೇ ಅಧಿಕಾರಿ ಯಾವುದೇ ಕ್ರಮ ಜರುಗಿಸೋಕೆ ತಯಾರಿಲ್ಲ. ಈಗಾಗಲೇ ಸರ್ಕಾರ ರೊಕ್ಕನೂ ಕೂಡ ದುರ್ಬಳಕೆ ಇದೆ, ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ.
ಹ್ಞೂ
ಅಭಿವೃದ್ಧಿ ಅಧಿಕಾರಿ ಮ್ಯಾಗ ಅಮಾನತು ಮಾಡೋಕೆ ತಯಾರಿಲ್ಲ, ಆ್ಯಕ್ಷನ್ ಮಾಡಕ್ಕೆ ತಯಾರಿಲ್ಲ, ರೊಕ್ಕ ರಿಕವರಿ ಮಾಡ್ಕೊ ತಯಾರಿಲ್ಲ, ಚಿತಾಗಾರ ತೆರವುಗೊಳ್ಸೋಕೆ ತಯಾರಿಲ್ಲ. ಮತ್ತು ಯಾರೋ ಅಧಿಕಾರಿ ಸ್ಪಷ್ಟವಾಗಿ ಯಾವುದೇ ಹೇಳೋಂಗಿಲ್ಲ, ಉಡಾಫೆತನ ಮಾಡ್ತಾರೆ.
ಈಗ ನೀವು ಕೇಳ್ದಕ್ಕೊಮ್ಮೆ ಏನು ಹೇಳ್ತಾರೆ ಅಧಿಕಾರಿಗಳು?
ನಾಳೆಯಿಂದ ನಾಡಿದ್ದು, ನಾಳಿಂದ ನಾಡಿದ್ದು ಈ ಥರ ಸತತ ಎರಡು ವರ್ಷದಿಂದ ಹೇಳಕತ್ತಾರೆ. ಅದ್ರ ಸಲುವಾಗಿ ನಾ ಈಗ ಸಂಬಂಧಪಟ್ಟ ಮ್ಯಾಗ ಬಿಜಾಪುರ ಜ ಸಿ ಅವರಿಗೆ, ಆಮ್ಯಾಗ ಇತರೆ ಅಧಿಕಾರಿಗಳೆಲ್ಲರ ಗಮನಕ್ಕೆ ತಂದು ಇವತ್ತಿನ ದಿನ ಇಲ್ಲೇ ಕೂಡ್ತೀನಿ ಅಂತ ನಿಖರವಾಗಿ ಹೇಳಿದ್ರು. ಅಲ್ಲೇ ಕೂತ್ಕೋ ಅಂತ ಹೇಳಿದ್ದಾರೆ.
ನೀವು ಕೂತಾಕರಾಗ ಅಧಿಕಾರಿಗಳೆಲ್ಲ ಇದ್ದರು ರೀ?
ಎಲ್ಲರಿದ್ರು ಇಲ್ಲಿ. ಡಾಕ್ಟರ್ ಕನ್ನೂರ್ ಅಂತೇಳಿ ಇವಾಗ ಚಾರ್ಜ್ ಇದ್ದಾರೆ, ಅವರಿದ್ದರು, ಸಂದೀಪ್ ರಾಠೋಡ್ ಇದ್ದರು, ಇತರೆ ಸಿಬ್ಬಂದಿಗಳಿದ್ದರು, ಎಲ್ಲರೂ ಇದ್ದರು.
ಹ್ಞೂ ಹ್ಞೂ
ಈಗ ಎಲ್ಲರೂ ಯಥಾಸ್ಥಿತಿ ಕಚೇರಿ ಈ ಥರ ಖುಲ್ಲಾ ಬಿಟ್ಟು ಮೊದಲ ಅಧಿಕಾರಿ ನನ್ನ ಜೀವನದಾಗ ನೋಡಿದ ಪ್ರಕಾರ ಕಚೇರಿ ಖುಲ್ಲಾ ಬಿಟ್ಟು ಹೋಗ್ಯಾರ.
ಹ್ಞೂ
ಈಗ ಸುಮ್ಮ ಒಂದು ಪೊಲೀಸರ ಗಮನಕ್ಕೆ ಇಲ್ಲತ್ತ ಪೊಲೀಸರು ಫೋನ್ ಮಾಡಿದ್ದೆ, ಅದ್ರ ಪ್ರಕಾರ ಇಬ್ಬರು ಪೊಲೀಸ್ ಸಿಬ್ಬಂದಿಗಳು ಬಂದಾರೆ. ಈಗ ಕುಡಿಯೋದಕ್ಕಂತ ಒಂದು ಬಾಟ್ಲಿ ನೀರು ಇಟ್ಟು ಊಟ ತರಿಸ್ತಾರೆ. ಊಟ ಮಾಡಿ ಇಲ್ಲೇ ಇರ್ತೀನಿ. ನಾಳೆ ಗೌರ್ಮೆಂಟ್ ಹಾಲಿಡೇ ಅದ, ಆದರೂ ನಾ ಇಲ್ಲೇ ಇರ್ತೀನಿ. ಅವ್ರು ಈಗ ಈ ಚಿತಾಗಾರ ಕೆಡವಬೇಕು, ಸಂಬಂಧಪಟ್ಟ ಅಧಿಕಾರಿ ಎಲ್ಲರಿಗೂ ಅಮಾನತು ಮಾಡಬೇಕು.
ನೀವು ಈಗ ನಿಮ್ಮ ಹೋರಾಟ ಎಲ್ಲಿವರೆಗೂ ಇರ್ತದೆ?
ನನಗೆ ಎರಡು ವರ್ಷದಿಂದ ಕನಿಷ್ಠ ನೆರೆಗ ಪಗಾರ ಕೊಡಬೇಕು.
ಹಾಂ
ಎರಡು ವರ್ಷದಿಂದ ಇವ್ರಿಗೆ ಲಕ್ಷಾಂತರ ಪಗಾರ ತಂದು ಶೋಕಿ ಮಾಡೋ ಅಧಿಕಾರಿಗಳು ಅದಾರೆ. ಇಲ್ಲಿ ನರೇಗಾ ಒಳಗೆ ನೇಮಕ ಆದ ಮೂರುನೂರ ಎಪ್ಪತ್ತು ರೂಪಾಯಿದಾಗ ಎರಡು ವರ್ಷದಿಂದ ನಾ ಕೊಟ್ಟ ದಿನಾಂಕಂದು ಈ ಒಂದರಿಂದ ನೂರು ಬಾರಿ ಒಂದೇ ದಿನ ಒಂದು ಮಾತು ಎರಡು ಮಾತಲ್ಲ.
ಹ್ಞೂ
ಯಾವೊಬ್ಬ ಅಧಿಕಾರಿನೂ ಏನೂ ಗಮನಿಸಲ್ಲ. ನಾಳೆ ಬಾ, ನಾಡಿದ್ದು ಬಾ, ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಫೈಲ್ ತರಿಸ್ತೀವಿ ನೋಡ್ತೀವಿ, ಇದ್ರ ಬಿಟ್ಟರೆ ಮತ್ತೊಂದು ಕೆಲಸನೇ ಇಲ್ಲ ಇವರಿಗೆ. ಈ ಅದೇ ಏನು ದುಡ್ಡಿನ ಬೇಡಿಕೆ ಅದೇನಿಲ್ಲ. ನಾನೇ ದುಡ್ಡಿನ ಬೇಡಿಕೆ ಇಪ್ಪತ್ತು ಲಕ್ಷ ಕೊಟ್ಟು ಜಾಗ ಕೊಟ್ಟು ಹೊಸದು ನಿರ್ಮಾಣ ಮಾಡಿ ಕಟ್ಟಿದ ಜಾಗಲಿಂದ ಮತ್ತೊಂದು ಕಡೆ ಸ್ಥಳಾಂತರಿಸಿ ಇದ್ದಿದ್ದು ನಾನೇ ಕೆಡವುತ್ತೇತನೂ ಈಗಾಗಲೇ ಹೇಳ್ಕೊಂಡೀನಿ.
ಹ್ಞೂ
ಅವ್ರು ಅದಕ್ಕೂ ಸಹಕಾರ ಮಾಡಿಲ್ಲ.
ಈಗ ಒಂದು ಸ್ಮಶಾನ ಕಟ್ಬೇಕಂದ್ರೆ ನಿಮ್ಮ ಜಮೀನು ನಿಮ್ಮ ಜಮೀನು ಮಾಲಕರದು ಪರ್ಮಿಷನ್ ತೊಗೋಬೇಕು.
ಹ್ಞೂ ಹ್ಞೂ
ಅನುಮತಿ ಇಲ್ಲದೆ ಜಮೀನು ಕಟ್ಟ್ಯಾರ ಒಂದು, ಎರಡನೇದು ಎರಡು ವರ್ಷ ಆಯಿತು ನಿಮಗೆ ಎರ್ತಾಕ್ಸಲ್ಕತ್ತಾರ.
ಹ್ಞೂ
ಅಧಿಕಾರಿಗಳ ಸ್ಪಂದನೆ ಹೆಂಗೈತಿ? ಆಲ್ರೆಡಿ ಹಿಂದೆ ಇದ್ದ.
ಹ್ಞೂ ಈಗಲೇ ಬಾಬು ರಾಠೋಡ ಅನ್ನೋ ಅಂತ ಮಾನ್ ಸಾಹೇಬ ಕಚೇರಿ ದೂರು ಕೊಟ್ಟು ಕಚೇರಿ ಬರಬಾರ್ದ ಅಂತ ಹೇಳಿದ್ದಾರೆ.
ಹ್ಞೂ
ಅವರಿಗೆ ನಮಗೆ ಬಾಯಿ ಬಾಯಿ ಎಲ್ಲ ಆಗಿ ಪೊಲೀಸ್ ಸ್ಟೇಷನ್ ಮಟ್ಟ ಹೋಗಿ ಅವ್ರ ಮೇಲೆ ದೂರು ಸಲಿಕೆ ಕೂಡ ಆಗ್ಯದ ಈ ಹಿಂದೆ.
ಹ್ಞೂ
ಮುಂದೆ ಬಂದಂಥ ಅಧಿಕಾರಿಗಳು ಒಂದಿಷ್ಟು ಫೈಲ್ ಪುಟಪ್ ಮಾಡಿ ಜಡ್ ಪಿಗೆ ಅದು ಬರ್ದು ಜಡ್ ಪಿ ಅವರು ಮತ್ತೊಂದು ಮತ್ತೊಂದು ಕೇಳ್ಕೊತ ಇಲ್ಲಿ ತನಕ ಸಮಯ ವ್ಯರ್ಥ ಮಾಡ್ಲತ್ತಾರೆ. ಎಲ್ಲ ಸತ್ಯ ಸತ್ಯ ಅವ್ರಿಗೆ ಗೊತ್ತದ, ಕಣ್ಣು ಮುಂದೆ ಇರೋಂಥ ಚಿತ್ತಾಗಾರ ಪ್ರತಿಯೊಬ್ಬರು ಗಮನಕ್ಕದ. ಆದರೂ ಅವರು ಕೆಡುವಂಥ ಮನ್ಸು ಮಾಡಕತ್ತಿಲ್ಲ, ಮತ್ತು ಕಟ್ಟದಂಥ ಅಧಿಕಾರಿಗಳ ಮೇಲೆ ಯಾವುದೇ ಆ್ಯಕ್ಷನ್ನೇ ಮಾಡಕತ್ತಿಲ್ಲ. ಎಲ್ಲರೂ ಕೂಡಿ ಅವ್ರಿಗೆ ಬಚಾವ್ ಮಾಡುವಂಥ ಒಂದು ಪರಿಸ್ಥಿತಿ ಅದ ಇವ್ರದ್ದು. ಎಲ್ಲ ಅಧಿಕಾರಿಗಳು ಅವ್ರ ಪರ ಅದ, ಕಟ್ಟದಂಥ ಅಧಿಕಾರಿಗಳ ಪರ ಕೆಲಸ ಮಾಡ್ಲಿಕ್ಕೆ ನಿಂತ್ಬಿಟ್ಟಾರೆ ಇವರು. ಇದ್ರ ಬಿಟ್ಟರೆ ಅನ್ಯಾಯ ಸರಿ ಮಾಡುವಂಥ ಮನಸ್ಥಿತಿ ಒಳಗೆ ಅಧಿಕಾರಿಗಳು ಇಲ್ಲ.
ಈ ಗ್ರಾಮ ಪಂಚಾಯತಿ ಪಿ ಡಿ ಒ ಯಾರು ಅದಾರ ಅಲ್ಲಿ?
ಈ ಸದ್ದು ಮಂಜುನಾಥ್ ಡೊಳ್ಳಿ ಅಂತದಾರೆ. ಅವರು ಇವ್ರು ಕೇಳಿದಷ್ಟೆಲ್ಲ ದಾಖಲೆಗಳು ಈಗೆಲ್ಲ ಇವ್ರಿಗೆ ಪೂರೈಕೆ ಮಾಡ್ಯಾರ ಎನ್ ಡಿ ಟಿ ಪಿದವ್ರಿಗೆ. ಎನ್ ಡಿ ಟಿ ಪಿದವರು ನನಗೆ ಗೊತ್ತಿದ್ದಂಗೆ ಈ ಬಾರಿ ಎರಡು ಎರಡು ಮೂರು ಬಾರಿ ರಿಪೋರ್ಟ್ ಜಡ್ ಪಿ ಕಳ್ಸ್ಯಾರ. ಜಡ್ ಪಿ ಅವರು ಇಲ್ಲದ ಮತ್ತೊಂದು ಮಗದೊಂದು ದಾಖಲೆ ಕೇಳೋದ್ರ ಸಮಯ ವ್ಯರ್ಥ ಮಾಡ್ತಾರೆ. ಯಾರೂ ಸರಿಯಾದ ಕ್ರಮ ಜರುಗಿಸ್ಲಕತ್ತಿಲ್ಲ.
ನಿಮ್ಮ ಹೆಸರು ಸರ?
ರಾಜಶೇಖರ್ ಚಂದ್ರಶೇಖರ್ ಕಟ್ಟಿಮನಿ.
ಪ್ರಾಪರ್ ಊರು?
ಹಾಂ, ಊರು ಇಲ್ಲಿ ಇಂಡಿ.
ಹ್ಞೂ.